Hello digital ಕುಟುಂಬದ ಅನ್ನದಾತರಿಗೆ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತು ನಾನಿದ್ದೀನಿ ಅಂಬೇಡ್ಕರ್ ಏನಿದೆ ಒಂದು ಮೈದಾನ, ಆಟದ ಮೈದಾನ, ಒಂದು ಪಾರ್ಕ್ ಏನಿದೆ, ಸೊ ಇದರ ಆಪೋಸಿಟ್ ಅಲ್ಲಿ ಪಕ್ಕದಲ್ಲೇ ಲೊಕೇಟ್ ಆಗಿದೆ hotel akka ಅನ್ನುವಂಥ ಹೋಟೆಲ್. ಸೊ ನಾನು ಹಿಂದೆ ನೀವು ನೋಡ್ತಾ ಇರ್ಬೋದು, ಈ ಕಾರ್ಟ್ ಎಷ್ಟು ಫೇಮಸ್ ಅಂದ್ರೆ ಇಲ್ಲಿ ಜನ ಬಂದು ಸಿಕ್ಕಾಪಟ್ಟೆ ಟೇಸ್ಟ್ ಮಾಡ್ತಾರೆ. ಮಲ್ನಾಡ್ ಸ್ಟೈಲಿಯ ಒಂದಷ್ಟು ವೆರೈಟಿ ಫುಡ್ ಇಲ್ಲಿ ಸಿಗತ್ತೆ, ಹಾಗಾಗಿ ಜನ ಬಂದು ಇಲ್ಲಿ ತಿಂತಾರೆ. ಅದೇ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಮಲ್ನಾಡ್ ಶೈಲಿಯ ಎಷ್ಟೋ ವಿಧವಾದ ಆಹಾರಗಳು ಇಲ್ಲಿ ಎಷ್ಟೋ ಜನಕ್ಕೆ ಬೆಂಗಳೂರಿಗೆ ಗೊತ್ತಿಲ್ಲ. ಸೊ ಇಲ್ಲಿ ಅದನ್ನ ಮಾಡಿ ತೋರಿಸ್ತಾ ಇದ್ದಾರೆ. ಸಿಕ್ಕಾಪಟ್ಟೆ non veg ಐಟಮ್ ಸಿಗ್ತಾ ಇದೆ. ಒಂದಷ್ಟು ಜನ ಕಪಲ್ಸ್ ಬರ್ತಾ ಇದ್ದಾರೆ, ಒಂದಷ್ಟು ಜನ ವೆರೈಟಿ ಜನಗಳು ಬಂದು ಇಲ್ಲಿ ತಿಂತಾ ಇದ್ದಾರೆ. ಸಿಕ್ಕಾಪಟ್ಟೆ ವೆರೈಟಿ ಸಿಗ್ತಾ ಇದೆ. ಸೊ ಬನ್ನಿ, ಇನ್ಯಾಕ್ ತಡ, ಅವ್ರನ್ನ ಮಾತಾಡಿಸ್ತಾ ಹೋಗೋಣ, ಒಂದಷ್ಟು ವಿಚಾರನ ತಿಳ್ತಾ ಹೋಗೋಣ. ಎಕ್ಸಾಕ್ಟ್ ಲೊಕೇಶನ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಲೊಕೇಶನ್ ಅಂತ ತುಂಬಾ ಜನ ಕೇಳ್ತಾ ಇದ್ರಿ, ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ಕಂಪಲ್ಸರಿ. ಹಾಗೆ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅನ್ನ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ನೀವೇನಾದ್ರೂ ಬಂದು ಇಲ್ಲಿ ಮಾತಾಡೋದಾಗಿರ್ಬೋದು, ನಿಮಗೆ ಏನಾದರೂ ಬೇಕಿತ್ತು ಪಾರ್ಸಲ್ ಏನಾದರೂ ಬೇಕಿದ್ರು ಇಲ್ಲಿ ಬಂದು ನೀವು ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೋಬೋದು ಅವ್ರು ಇದಾರಾ ಇಲ್ವಾ ಅಂತ. ಇನ್ನು ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ನನ್ನ ಒಂದು ಈ ಒಂದು ಜರ್ನಿಗೆ ನಿಮ್ಮ ಸಪೋರ್ಟ್ ತುಂಬಾನೇ ಸಿಕ್ಕಿದೆ. ಇನ್ನು ಮುಂದೆನೂ ಜಾಸ್ತಿ ಸಬ್ಸ್ಕ್ರೈಬರ್ ಆಗಿ ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಕೊಡಿ.
ಮೇಡಮ್ ನಮಸ್ಕಾರ.
ನಮ್ಮ ಹೆಸರು ಮೇಡಮ್?
ನಮಸ್ತೆ, ನನ್ನ ಹೆಸರು ಐಶ್ವರ್ಯ ಅಂತ ma'am.
Okay sir, madam ಹೆಸರು ಆಶಿಕ್ ಮೇಡಮ್.
madam ಆಶಿಕಾ.
ಏನು ನೀವು ಏನಾಗ್ಬೇಕು?
ನಂದು ಹಸ್ಬೆಂಡ್ದು ತಂಗಿ, ಅಂದರೆ ನನಗೆ ನಾದ್ನಿ ಅವರು.
ನಾದ್ನಿ ಆಗ್ಬೋದು. ಓಕೆ, ನೀವಿಬ್ರು ಸೇರಿ ಹೋಟೆಲ್ ಅಕ್ಕ ನಡೆಸ್ತಾ ಇದ್ದೀರಾ.
ಈ ಪ್ಲಾನ್ ಹೋಟೆಲ್ ಅಕ್ಕನ.
ಮೇಡಮ್, ಏನೇನು ಡಿಶ್ ಸಿಗತ್ತೆ ನಿಮ್ಗೆ ಹೊಸದಾಗಿ?
ನಮ್ಮ ಹತ್ರ ಬಂದ್ಬಿಟ್ಟು ನೀರು ದೋಸೆ, ಅಕ್ಕಿ ರೊಟ್ಟಿ, ಒಚ್ಚಾವಿಗೆ, ಚಿಕನ್ ಫ್ರೈಗಳು. ಚಿಕನ್ ಫ್ರೈ ಅಂದರೆ ದಿನ ಬೈ ದಿನ ಚೇಂಜ್ ಆಗ್ತಾ ಇರುತ್ತೆ.
ಹ್ಮ್
ತುಂಬ ಯೂನಿಕ್ ಆಗಿ ಪ್ಲಾನ್ ಮಾಡ್ತಾ ಇದೀವಿ. ಅಂದರೆ ಲೈಕ್ ಈಗ ರೆಡ್ ಮಸಾಲ, ಪಾಲಕ್ಕು, ಪೆಪ್ಪರ್ ಯಾವುದು ಕೂಡ ಹೊರಗಡೆಯಿಂದ ಏನೂ ತಂದು ಹಾಕೋದಿಲ್ಲ. ಎಲ್ಲ ಹೋಮ್ ಮೇಡ್. ಮೆಣಸಿನ ಪೆಪ್ಪರ್ ಫ್ರೈಗೆ ಕಾಳು ಮೆಣಸಿಂದ ಹಿಡಿದು ಪ್ರತಿಯೊಂದು ಕೂಡ ನಾವೇ ಪ್ರಿಪೇರ್ ಮಾಡಿ ಮಾಡ್ತಾ ಇದ್ದೀವಿ.
ಪ್ರಿಪೇರ್ ಮಾಡಿ ಅಂದ್ರೆ ಆಲ್ಮೋಸ್ಟ್ ಹೋಮ್ ಮೇಡ್ ತರ ಇರುತ್ತೆ ನಿಮ್ದು.
ಎಲ್ಲ ಕಂಪ್ಲೀಟ್ ಹೋಮ್ ಮೇಡ್ ಮ್ಯಾಮ್. ಇಡೀ ಒಚ್ಚಾವಿಗೆನೂ ಸಹ ನಾವು ಹೊರಗಡೆಯಿಂದೆಲ್ಲ, ಒಚ್ಚಾವಿಗೆ ನೀವು ನೋಡ್ಬೋದು.
ಹ್ಮ್
It's take a time two hour ನಮಗೆ, ಆದ್ರೂ ಮನೇಲೇ ಆರಾಮಾಗಿ ಪ್ರಿಪೇರ್ ಮಾಡ್ಕೊಂಡು ತಗೋ.
ಓಕೆ ಮೇಡಮ್, ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀರಾ ಈ ಅಡುಗೆ ಎಲ್ಲ ಅಂತ?
ನಾವು ಅರ್ಲಿ ಮಾರ್ನಿಂಗಿಂದನೇ ಸ್ಟಾರ್ಟ್ ಆಗುತ್ತೆ ಮ್ಯಾಮ್. ಈಗ ಒಂದೊಂದಕ್ಕೆ ಒಂದೊಂದು ಟೈಮ್ ಬೇಕೇ ಬೇಕು.
ಸ್ಟಾರ್ಟ್ ಆಗ್ಬಿಡತ್ತೆ. ಓಕೆ. ಹಾಂ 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 ಹ್ಮ್ ಹ್ಮ್ ಹ್ಮ್
ಈಗ ಮಸಾಲ ರುಬ್ಬೋದಾಗಲಿ, ಒಂದು ತೆಂಗಿನಕಾಯಿ ಕರಿಗಾಗಲಿ, ಪ್ರತಿ ಒಂದು ಮೆಣಸಿನ್ಕಾಯಿ ಹುರ್ಕೋಬೇಕು, ಪ್ರತಿಯೊಂದು ಮಾಡಬೇಕು.
ಹೌದೌದು, ಸಿಕ್ಕಾಪಟ್ಟೆ ಇರುತ್ತೆ.
ಸೊ ಪ್ರೊಸೆಸಿಂಗ್ ನಡೀತಾನೆ ಇರುತ್ತೆ. ಅದರಿಂದ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗುತ್ತೆ. ಯಾವುದು ಕೂಡ ಇಷ್ಟೊತ್ತಿಗೆ ಮಾಡಿ ಇಷ್ಟೊತ್ತಿಗೆ ಬಾ ಅನ್ನೋದು ಏನೂ ಇರಲ್ಲ ನಮ್ಮದು.
ಹ್ಮ್ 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 ಹ್ಮ್
ಬೆಳಗ್ಗೆಯಿಂದ ಅಗೇನ್ ಸಿಕ್ಸ್ಗೆ ಸಿಕ್ಸ್ ತರ್ಟಿಗೆ ಇಲ್ಲಿಗೆ ಬರ್ತೀವಿ. ಬಂದುಬಿಟ್ಟು ಓಪನ್ ಮಾಡಿದರೆ ಸ್ಟಿಲ್ ಲೆವೆನ್ ತನಕನೂ ಒಂದೊಂದು ಟೈಮ್ ಇರ್ತೀವಿ.
ಓಕೆ ಮೇಡಮ್, ಇದೇನು ಮೇಡಮ್ ಇದು hotel akka ಅಂತ ಯಾಕೆ ಹೆಸರಿಟ್ಟಿರೋದು ಅಂತ?
ಮ್ಯಾಮ್, ನನಗೆ ನಂದೊಂದು ಡ್ರೀಮ್ ಮ್ಯಾಮ್ ಇದು. ನನಗೆ ಫುಡ್ ಕುಕ್ಕಿಂಗ್ ಅಂದರೆ ತುಂಬ ಇಷ್ಟ. ತುಂಬ ಅಂದರೆ ನಾನು ಏನು ಬೇಕಾದರೂ ಕುಕ್ ಮಾಡೋ ಲೆವೆಲಲ್ಲಿ ಇದು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಯಾವಾಗಲೂ ಮನೇಲೇ ಮಾಡ್ತಾಯಿದ್ದೆ. ನನ್ನ ಸರೌಂಡಿಂಗ್ ಇರೋರು ನೀನು ಹೋಟೆಲ್ ಮಾಡ್ಕೋಬೋದು, ನೀನು ಆರಾಮಾಗಿ ಅದು ಇದು ಹೇಳ್ತಾನೆ ಇದ್ದರು. ಸೊ ಹೋಟೆಲ್ಲಿಗೆ ಏನು ಮಾಡಬೇಕು ಅನ್ನೋದು ಪ್ಲಾನಿಂಗ್ ಬಂದು ಮಾಡಾಗ ಬಿರಿಯಾನಿ ಎಲ್ಲ ಕಡೆನೂ ಸಿಗುತ್ತೆ. ಸೊ ಈ ಥರ ಏನು ಬೇಡ, ಯೂನಿಕಾಗಿ ಏನಾದ್ರು ಟ್ರೈ ಮಾಡೋಣ.
ಹ್ಮ್
ಎಲ್ಲ ಯೂನಿಕ್ ಆಗಿರ್ಬೇಕು. ಎಸ್ಪೆಷಲಿ ನಾವು ಬಂದು ಮಲೆನಾಡವರು, ಮೂಡಿಗೆರೆಯವರು.
ಓ ಸೂಪರ್ ಮೇಡಮ್.
ಸೊ ಅದರಿಂದ ನಾವು ಆ ಕಡೆ ಇದು ಕೋಸ್ಟಲ್ ಸೈಡ್ದು ಫಿಶ್ ಕರಿ ಅವೆಲ್ಲದನ್ನು ಕೂಡ ಡಿಫ್ರೆಂಟಾಗಿ ತಗೊಬಂದಿದ್ದೀವಿ ಮ್ಯಾಮ್.
ಹ್ಮ್ ಹ್ಮ್ ಓಕೆ, ಈಗ ಟೋಟಲ್ ಆಗಿ ಇನ್ನು ಎಷ್ಟು ಐಟಮ್ ಸಿಗುತ್ತೆ ಅಂತ ಇಲ್ಲಿ?
ನಮ್ಮ ಹತ್ರ ಬಿರಿಯಾನಿ ಸಿಗುತ್ತೆ ಮ್ಯಾಮ್. ವೀಕ್ಲಿ ಟ್ವೈಸ್ ಮಾತ್ರ ಮಾಡ್ತೀವಿ, ಯಾಕಂದರೆ ಅದು ಕೂಡ ಕಂಪ್ಲೀಟ್ ಹೋಮ್ ಮೇಡ್, ಯಾವುದೇನೇ ಏನೂ ಆ್ಯಡ್ ಇರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಅದನ್ನು ಕಂಪ್ಲೀಟ್ ಹೋಮ್ ಮೇಡ್ ಇರೋದು. ವೀಕ್ಲಿ ಟ್ವೈಸ್ ಮಾತ್ರ ನಾವು ಮಾಡೋದು. ಅದು ಬಿಟ್ಟರೆ ನಾರ್ಮಲಾಗಿ ಒಚ್ಚಾಗೆ ನೀರು ದೋಸೆ, ವೈಟ್ ರೈಸ್ ಇರುತ್ತೆ. ಫ್ರೈಗಳು ಮಾತ್ರ ದಿನ ದಿನ ಪಾಲಕ್ ಚಿಕನ್ನು. ನಮ್ಮಲ್ಲಿ ಕಸ್ಟಮರ್ ತುಂಬ ಇರೋದು ಕೂರ್ಗ್ ಮಸಾಲ, ಪಾಲಕ್ ಚಿಕನ್ನು, ಫ್ರೈಗಳಿಗೆ ತುಂಬ ಅದು ಲಿವರ್ ಪೆಪ್ಪರ್ ಫ್ರೈ, ಈ ಥರ ತುಂಬ ಡಿಫ್ರೆಂಟ್ ಆಗಿರೋದು.
ಹ್ಮ್ ಆ, ಇಬ್ರು ಹೆಣ್ಮಕ್ಳು ನಿಂತು ಮಾಡೋದಂದ್ರೆ ಅಷ್ಟು ಸುಲಭ ಇರೋದಿಲ್ಲ. ಅದಕ್ಕಂತ ಒಂದು ಪ್ರಿಪರೇಷನ್ ಇರುತ್ತೆ. ಇಷ್ಟ ಅಡಿಗೆ ಅಂತ ಎಲ್ಲ ನಮ್ಗೆ ಹೊಸ್ದಿರಲ್ಲ, ನಾವು ಮಾಡ್ತೀವಿ ಮನೇಲೆ.
ಹೌದು
ಆ, ಹೆಂಗೆ ಮೇಡಮ್ ತಯಾರಿ ಹೆಂಗಿತ್ತು? ಹೋಟೆಲ್ ಮಾಡ್ಬೇಕಾದ್ರೆ ಧೈರ್ಯ ಹೇಗ್ ಬಂತು ಏನು ಅಂತ?
ಮ್ಯಾಮ್, ನಂದು ನಾದಿನಿಗೆ ಬಂದ್ಬಿಟ್ಟು ಸಮ್ ಪ್ರಾಬ್ಲಮ್ ಆಯ್ತು ಅವಳ ಫ್ಯಾಮಿಲಿ ವಿಷಯದಲ್ಲಿ.
ಹಾ
ಬಿಫೋರ್ ನಾನು ದೊಡ್ಡದಾಗೆ ಹೋಟೆಲ್ ಮಾಡೋಣ, ಟೇಕ್ ಅ ಟೈಮ್ ಅನ್ನೋದು ಪ್ಲಾನಿಂಗ್ ಇತ್ತು. ಬಟ್ ಅವಳಿಗೆ ಇಶ್ಯೂ ಆದಾಗ ನಾವೇನು ಪ್ಲಾನ್ ಮಾಡಿದ್ವಿ, ಓಕೆ ಈಗ ಸದ್ಯಕ್ಕೆ we want to run our life, ಅಂದರೆ ನಾ ಬೆಟರ್ ಆಗಿ ಏನಾದ್ರು ಚೇಂಜಸ್ ಮಾಡ್ಕೊಳ್ಳೋಣ. ಇಬ್ಬರು ಕೂಡ, ಅವಳು ಕುಕ್ ಮಾಡ್ತಾಳೆ, ನಾನು ಕುಕ್ ಮಾಡ್ತೀನಿ. ಸೊ ನಮ್ಮ ಕೈಯಿಂದ ಏನಾಗುತ್ತೆ ಟ್ರೈ ಮಾಡೋಣ ಅಂತ ಹೋಟೆಲ್ ಇದೇ ಮಾಡೋಣ ಅನ್ನೋದು ಆಲ್ರೆಡಿ ಪ್ಲಾನ್ ಇತ್ತು ನಂದು. ಸೊ ನೇಮ್ ಇಡೋದಕ್ಕೆ ಆಗಲಿ ಮತ್ತು ಈ ಕಾರ್ಟ್ನ ಹೀಗೆ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಸುಂದ್ರೇಶ್ ಅಂತ ಹೇಳಿ ಫ್ಯಾಬ್ರಿಕೇಶನ್ ಅವರಿದ್ದಾರೆ, ಅವ್ರ ಹತ್ರ ಹೋದ್ವಿ ಪ್ಲಾನ್ ತಗೊಂಡು, ನಮ್ದು ಹಿಂಗಿದೆ, ನನಗೆ ಬಜೆಟ್ ಫ್ರೆಂಡ್ಲಿಯಾಗಿ ಮಾಡಿಕೊಡ್ಬೇಕು ಅಂತ.
ಹ್ಮ್
ಅವ್ರು ಈ ಕಾರ್ಟ್ನ, ಮೇಡಮ್ ನೀವು ಏನೂ ಇದೇ ಮಾಡಬೇಡಿ, ತೊಂದರೆನೇ ತಗೋಬೇಡಿ, ನಾನು ನಿಮಗೆ ನಿಮ್ಮಿಬ್ಬರಿಗೆ ಪ್ರಾಬ್ಲಮ್ ಆಗ್ದಲೇ ಇರೋ ಥರ ಎಕ್ಸ್ಪೆಕ್ಟೇಷನ್ ರೀಚ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ಅಷ್ಟೇ ಕ್ಲೀನಾಗಿ ಈ ಕಾರ್ಟ್ ಮಾಡಿಕೊಟ್ಟಿದ್ದಾರೆ. ಸೊ ಇಲ್ಲಿಗೆ ತಂದು ನಿಲ್ಸೋದಕ್ಕೂ ಅಷ್ಟೇ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. Not only ಏನೋ ಮಾಡದೆ ತಂದು ನಿಲ್ಲಿಸ್ತೆ ಅನ್ನೋದಿಲ್ಲ, ನಾನು ಇಲ್ಲಿಗೆ ತಂದು ನಿಲ್ಸೋಕೆ ತುಂಬ ಒದ್ದಾಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹೌದು ಹೌದು ಮೇಡಮ್, ಹೌದೌದು.
ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ.
ಓಕೆ.
ಇಲ್ಲಿಗೆ ತಂದು ನಿಲ್ಸಾದ್ಮೇಲೆ ಇವಾಗ ರನ್ ಮಾಡೋದಕ್ಕೆ ಅಕ್ಕಪಕ್ಕ ಅಂಗಡಿಯವರು ತುಂಬ ಹೆಲ್ಪ್ ಮಾಡ್ತಾರೆ. ಕಸ್ಟಮರು ಅಂದರೆ ಯಾರು ಕೂಡ ಒನ್ ಡೇ ತಿಂದು ವಾಪಸ್ ಹೋದೋರಿಲ್ಲ, ಎಲ್ಲ ಕೂಡ ರಿಟರ್ನ್ ಕಸ್ಟಮರ್, ರೆಗ್ಯುಲರ್ ಕಸ್ಟಮರೇ.
ಹ್ಮ್ ಹ್ಮ್ ಅಂದ್ರೆ ರೆಗ್ಯುಲರ್ ಕಸ್ಟಮರ್ಸೇ ನಿಮ್ಗೆ ಇರೋದು.
ಏನು ಮಾಡಿದ್ದೀರ, ಯಾಕೆಂದರೆ ಡೇ ಬೈ ಡೇ ಫ್ರೈಗಳು ಚೇಂಜ್ ಇರುತ್ತೆ, ಅವ್ರಿಗೆ ಅದು ಟೇಸ್ಟ್ ಮಾಡಬೇಕು ಅನ್ನೋದು ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಅದರಿಂದ ಪದೇ ಪದೇ ಬರ್ತಾನೆ ಇರ್ತಾರೆ.
ಓಕೆ ಮ್ಯಾಮ್, ನೀವು ಮಲೆನಾಡು ಸ್ಟೈಲ್ ಇರೋದ್ರಿ, ಆ ಕಡೆ ಇರೋದ್ರಿಂದ ಆ ಡಿಶಸ್ ಏನಾದ್ರು ಟ್ರೈ ಮಾಡಿದೀರಾ? ಏನಾದ್ರು ಕೊಡ್ತಾ ಇದ್ದೀರಾ ಇಲ್ಲಿ ಕಾರ್ಟಲ್ಲಿ ಅಂತ?
ಹಾಂ ಮ್ಯಾಮ್, ಒಚ್ಚಾವಿಗೆ ಬಂದ್ಬಿಟ್ಟು ಕಂಪ್ಲೀಟ್ ಮಲ್ನಾಡ್ ಸ್ಟೈಲ್ ಅಕ್ಕಿ ರೊಟ್ಟಿ.
ಓಕೆ.
ಅಕ್ಕಿ ರೊಟ್ಟಿ ಬಂದು ಕಂಪ್ಲೀಟ್ ಮಲ್ನಾಡ್ ಸ್ಟೈಲ್ ಅಕ್ಕಿ ರೊಟ್ಟಿನೇ ಮಾಡ್ತಾ ಇದ್ದೀವಿ.
ಹಾ ಹ್ಮ್
ಅದಲ್ದಲೆ ನಮ್ಮಲ್ಲಿ ಆ್ಯಡ್ ಮಾಡೋಕ್ಕಿದೆ, ಅಂದರೆ ಲೈಕ್ ನಮ್ಮ ಕಡೆ ಎಲ್ಲ ತುಂಬಾನೇ ಕೋಳಿ ಕಡುಬು ಅಂತೇಳಿ, ಇಲ್ಲ ಅಕ್ಕಿ ನುಚ್ಚು ಕಡುಬು ಎಲ್ಲ ಮಾಡ್ತೀವಿ, ಅದೆಲ್ಲ ಆ್ಯಡ್ ಮಾಡಬೇಕು.
ಹ್ಮ್
ಬಟ್ ಇಲ್ಲಿರೋರಿಗೆ ಇನ್ನೂ ಅದ್ರ ಬಗ್ಗೆ ಕಾನ್ಸೆಪ್ಟ್ ಗೊತ್ತಿಲ್ಲ.
ಹಾ ಹೌದೌದು ಹೌದೌದು.
ಸೊ ಅದರಿಂದ ವೆಯ್ಟಿಂಗಲ್ಲಿದ್ದೀನಿ, ಒಂದು ಸ್ವಲ್ಪ ಟೈಮ್ ತಗೊಳ್ಳೋಣ ಅಂತ. ಹ್ಯಾಸ್ ಫಾರ್ ಸೆವೆನ್ ಮಂತ್ಸ್ ಆಗಿದೆ ಇಲ್ಲಿಟ್ಟು. ಇವಾಗ ಇರೋದ್ರಲ್ಲಿ ಏನಿದೆ ಎಲ್ಲದನ್ನು ಕಸ್ಟಮರ್ ಲೈಕ್ ತುಂಬ ಇಂಟ್ರೆಸ್ಟ್ ಕೊಟ್ಟು ಇಬ್ರು ನಡ್ ಮಾಡ್ತಾ ಇದ್ದೀರಾ ಅನ್ನೋದ್ರಲ್ಲಿ ಬೆಲೆ ಕೊಟ್ಟು ಬಂದು ಇದು ಮಾಡ್ತಾರೆ ಅದು.
ಓಕೆ ಮೇಡಮ್, ಈಗ ಕಸ್ಟಮರ್ ಬರ್ತಾರಲ್ಲ, ಯಾವ್ದನ್ನ ರೆಗ್ಯುಲರ್ ಕೇಳ್ತಾರೆ, ಇದು ಮಾ ಈ ತರ ಬೇಕು ಒಂದು ಡಿಶ್ ಅಂತ ಯಾವ್ದು ಕೇಳೋದಿದ್ಯಾ ಅಂತ?
ಕೂರ್ಗ್ ಮಸಾಲ, ಚಿಕನ್ಗೆನೆ ನಾವು ಕೂರ್ಗ್ ಮಸಾಲ ಅಂತ ಮಾಡ್ತೀವಿ.
ಹ್ಮ್
ಅದು ಕಸ್ಟಮರ್ ಪರ್ಟಿಕ್ಯುಲರಾಗಿ ಹೆವಿ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ಎಲ್ಲದನ್ನೂ ಕೇಳ್ತಾರೆ ಮ್ಯಾಮ್. ನಾನು ಪರ್ಟಿಕ್ಯುಲರಾಗಿ ಇದೊಂದನ್ನೇ ಮಾಡ್ತೀನಿ ಅಂತ ಹೇಳೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವಾಗ ನೀವೇ ನೋಡ್ದಂಗೆ ನಿಮ್ಮ ಎದುರುಗಡೆ ಏನಿದೆ ಮ್ಯಾಮ್ ಕೊಡಿ, ಅವತ್ತು ಅದನ್ನ ತಿಂದಿದ್ದೆ, ಇವತ್ತು ಇದನ್ನ ಟ್ರೈ ಮಾಡ್ತೀನಿ ಅನ್ನೋರು ತುಂಬ ಜನ ಇದ್ದಾರೆ ನಮಗೆ ಆ ಥರ.
ಹೌದು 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 ಕೊಡಿ, ಹೌದು. ಹ್ಮ್ ಓಕೆ.
ನಾನು ಇದನ್ನೇ ತಿನ್ನಬೇಕು ಅಂತ ಪರ್ಟಿಕ್ಯುಲರಾಗಿ ಬರಲ್ಲ. ಅಕ್ಕನ ಅಂಗಡಿಗೆ ಅವ್ರು ಏನು ಅಕ್ಕನ ಹೋಟ್ಲಿಗೆ ಹೋದರೆ ಸಮಥಿಂಗ್ ಎಲ್ಸ್ ನಾನೇನೋ ತಿಂತೀನಿ ಅನ್ನೋದು ಅವ್ರಿಗೆ ಗೊತ್ತಿದೆ.
ಹಾಂ ಮೇಡಮ್, ಇದು ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ ಏನು ಅಂತ?
ಮ್ಯಾಮ್, ಇದು Basaveshwara Nagar industrial area Ambedkar ground ಇದೆ ಬ್ಯಾಕ್ ಸೈಡು. ಅದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಗಂಗಮ್ಮ ತಿಮ್ಮಯ್ಯ ಚೌಟ್ರಿ ಇದೆ. ಅಲ್ಲಿ ಫುಲ್ಲು ಈಗ ಫುಟ್ಪಾತ್ ಮೇಲೆ ಕಾರ್ಟ್ಗಳೆಲ್ಲ ಹಾಕೊಂಡಿದ್ವಿ. ಸೊ ಅಲ್ಲಿ ಈಗ ಮಿಡ್ಲಲ್ಲಿ ತುಂಬ ಯೂನಿಕ್ ಆಗೇ ಕಾಣುತ್ತೆ. ರೋಡಲ್ಲಿ ಹೋಗ್ಬೇಕಾದ್ರೆ ಗಾಡಿ ನೇಮು ಕೂಡ ಪ್ರತಿ ಒಂದನ್ನು ಕೂಡ ಯೂನಿಕ್ ಆಗಿ ಕಾಣುತ್ತೆ.
ಹೌದು ಹೌದು ಮ್ಯಾಮ್, ನೋಡಿದ್ರೆ ಗೊತ್ತಾಗುತ್ತೆ. ಹಾಂ.
ಸೊ ಅದರಿಂದ ಕಸ್ಟಮರ್ ರೆಸ್ಪಾನ್ಸ್ ಅಂತೂ ಆ್ಯಂಡ್ ಅವ್ರುಗಳ ಸಪೋರ್ಟ್ ತುಂಬ ಇಂಪಾರ್ಟೆಂಟ್.
ಹ್ಮ್
ಇಬ್ಬರು ಲೇಡೀಸ್ ನಿಂತಿದ್ದಾರೆ ಅಂತ ಮಿಸ್ಬಿಹೇವ್ ಆಗಲಿ ಏನೂ ಇರೋದಿಲ್ಲ.
ಎಸ್ ಎಸ್ ಹೌದು.
ತುಂಬ ಸಪೋರ್ಟಿವ್ ಆಗಿ ನಿಂತಿರ್ತಾರೆ.
ಹ್ಮ್
ಎಷ್ಟೊತ್ತೇ ಆಗಲಿ ತುಂಬ ಹೆಲ್ಪ್ ಮಾಡ್ತಾರೆ.
ಓಕೆ ಓಕೆ ಮೇಡಮ್, ಈ ಪ್ರೈಸ್ ವಿಚಾರಕ್ಕೆ ಬಂದ್ರೆ ಹೇಗಿರುತ್ತೆ? ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಎಟ್ಕೊಂತಿರುತ್ತಾ ಹೇಗೆ?
ಎಲ್ಲ ಎಲ್ಲ ಬಜೆಟ್ ಫ್ರೆಂಡ್ಲಿನೇ ಮ್ಯಾಮ್.
ಓಕೆ, ಬಿಗಿನಿಂಗ್ ಎಷ್ಟಿಂದ ಸ್ಟಾರ್ಟ್ ಆಗುತ್ತೆ ಅಂತ?
ನೀರು ಮ್ಯಾಮ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೀರು ದೋಸೆ, ಅಕ್ಕಿ ರೊಟ್ಟಿ ಬಂದುಬಿಟ್ಟು ಒಚ್ಚಾಗಿ ಅಕ್ಕಿ ರೊಟ್ಟಿ ಸಿಕ್ಸ್ಟಿ ರುಪೀಸು.
ಸ್ಟಾರ್ಟ್ ಆಗುತ್ತೆ. ಹ್ಮ್ ಹ್ಮ್ ಹ್ಮ್
ಫ್ರೈಗಳು ಕಬಾಬ್ ಎಲ್ಲ ಹಂಡ್ರೆಡ್ ರುಪೀಸ್ ಮ್ಯಾಮ್. ಕರಿ ನಾರ್ಮಲ್ಲಾಗೇ ಬರುತ್ತೆ.
okay okay
ಇನ್ನು ಉಳಿದಿದ್ದು ಫ್ರೈಗಳೆಲ್ಲದು ಸೇಮ್ ರೇಟ್ ಇರುತ್ತೆ ಮ್ಯಾಮ್.
okay
ನೀವು ಯಾವುದೇ ಫ್ರೈ ಯಾವತ್ತೇ ಇರಲಿ ಹಂಡ್ರೆಡ್ ರುಪೀಸ್ ಪರ್ ಪ್ಲೇಟ್ ಇರುತ್ತೆ.
okay okay thank you ma'am, thank you so much.
Thank you.
ತುಂಬ ಚೆನ್ನಾಗಿ ಮಾತಾಡಿದ್ರಿ. ಆಮೇಲೆ ಎಷ್ಟೋ ಜನ ಹೆಣ್ಮಕ್ಳಿಗೆ ನೀವು ಇನ್ಸ್ಪೈರ್ ಅಂತ ಹೇಳ್ಬೋದು. ಯಾಕಂದ್ರೆ ತುಂಬ ಜನ ಹೆಣ್ಮಕ್ಳು ಈಗ ನಾನು ಅದನ್ನೇ ಕೇಳ್ಬೇಕು ಅನ್ಕೊಂಡೆ, ಎಷ್ಟೋ ಜನ ಹೆಣ್ಮಕ್ಳು ಹೆದರ್ತಾರೆ, ಓ ನಂಗೆ ಈ ಥರ ಬಿಸ್ನೆಸ್ ಮಾಡಿದ್ರೆ ಹೆಂಗಿರುತ್ತೆ ಏನೋ, ಅದು ನಮ್ಮ ಕೈ ಎಟುಕ್ತಾ ಇಲ್ವಾ, ಹೇಗೆ ನಾವು ನಿಂತು ಮಾಡೋದು ಹೇಗೆ, ಸಮಾಜ ಹೇಗೆ, ಈ ಥರ ಎಲ್ಲ ಥಿಂಕ್ ಮಾಡಿರ್ತಾರೆ. ಇನ್ನು ಕೆಲವರು ತುಂಬಾ ಸೋಂಬೇರಿತನ ಮಾಡ್ತಾ ಇರ್ತಾರೆ, ಕೆಲವ್ರ ಬಗ್ಗೆ ಹೇಳ್ತಾರೆ. ಅಂಥವ್ರಿಗೆ ನಿಮ್ಮ ಒಂದು ವರ್ಡ್ಸ್ ಏನಾದ್ರು ಹೇಳೋದಿದ್ರೆ?
ಇಲ್ಲ ಮ್ಯಾಮ್, ನೀರಿಗೆ ಇಳಿದ್ರೇನೆ ಚಳಿ ಇದೆಯೋ ಬಿಸಿ ಇದೆಯೋ ಅಂತ ಗೊತ್ತಾಗತ್ತೆ. ದಡದಲ್ಲಿ ನಿಂತು ಅದು ಬಿಸಿ ಇದೆಯೋ ಚಳಿ ಇದೆಯೋ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ. ನಾವು ಎಲ್ಲರೂ ಟ್ರೈ ಮಾಡ್ಬೇಕು, ಬಟ್ ಅವ್ರಿಗೆ ಏನು ನಿಲ್ಕುತ್ತೆ ಅದು. ಬಟ್ ಫಿನಾನ್ಷಿಯಲಿನೂ ಪ್ರಾಬ್ಲಮ್ ಇರುತ್ತೆ ಒಬ್ಬರಿಗೆ, ನಾನು ಅದನ್ನು ಮಾಡಬೇಕು ಅಂದ್ಕೊಂಡೆ ಆಗಿಲ್ಲ ಅನ್ನೋದು ಇರುತ್ತೆ ಒಬ್ರೊಬ್ರಿಗೆ. ಬಟ್ ಎಲ್ಲರೂ ಹೇಳೋದಿಲ್ಲ, ಆಗುತ್ತೆ ಅನ್ನೋರು ಇಂಡಿಪೆಂಡೆಂಟ್ ಆಗಿ ಓನ್ ಆಗಿ ನಿಲ್ಬೇಕು, ಸಪೋರ್ಟಿವ್ ಆಗಬೇಕು ಫ್ಯಾಮಿಲಿಗೆ. ಯಾವಾಗ್ಲೂ ಕೂಡ ಯಾವಾಗಲೂ ಡಿಪೆಂಡೆಂಟ್ ಆಗಿರೋದಕ್ಕಿಂತ ಸಪೋರ್ಟಿವ್ ಆಗಿ ನಿಲ್ಲೋದು ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಹಸ್ಬೆಂಡ್ ಅರ್ನ್ ಮಾಡ್ತಾರೆ, ಕೂತ್ ತಿನ್ನೋದು ತುಂಬ ದೊಡ್ಡ ವಿಷಯ ಏನಲ್ಲ, ಖರ್ಚು ಮಾಡೋದೇನು ದೊಡ್ಡ ವಿಷಯ ಅಲ್ಲ.
ಹೌದು ಹೌದು
ಬಟ್ ಒಂದು ಸತಿ ನಾವು ನಮ್ಮ ಕೈಯಿಂದ ಏನಾಗುತ್ತೆ ಅನ್ನೋದು ಟ್ರೈ ಮಾಡಬೇಕು. ಆವಾಗ ಗೊತ್ತಾಗುತ್ತೆ ನಮಗೆ, ಓಕೆ ನಾವು ಮಾಡಿದೀವಾ ಇಲ್ವಾ ಅನ್ನೋದು, ಎಷ್ಟು ಕಷ್ಟ ಅರ್ನ್ ಮಾಡೋದನ್ನೋದು. I ಆಮ್ ನಾನು ಫಸ್ಟ್ ಅದರಲ್ಲಿ ನಾನು ಯಾವಾಗ್ಲೂ ಕೂಡ ನನ್ನ ಹಸ್ಬೆಂಡ್ ಅರ್ನ್ ಮಾಡ್ತಾಯಿದ್ರಲ್ಲ ಆರಾಮಾಗಿದ್ದೆ.
ಹೌದು. ಹಾಂ ಹಾಂ ಹಾಂ
But when I come I feel.
hmm Yes yes super ma'am, ಒಳ್ಳೆ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ. Thank you so much ma'am. ಹೀಗೆ ಚೆನ್ನಾಗಿ ಮಾಡ್ಕೊಂಡು ಹೋಗಿ, ಇನ್ನೊಂದು ಬ್ರಾಂಚ್ ಈ ಕಾರ್ಟಿಂದ ಹೋಟೆಲ್ ಬರೋರ್ಗು ಆಗ್ಲಿ ಅಂತ ನಮ್ಮ ಆಶಯ.
Thank.